ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡಿಗರಿಗೆ. ಇವತ್ತಿನ ದಿನ ಫ್ರೂಟ್ಗಳನ್ನು, ಅವು ಹಣ್ಣುಗಳನ್ನು ಯಾವ ರೀತಿ ಬೆಳೆದ ದೊಡ್ಡ ಆಗ್ತಾವೋ ಅಥವಾ ಅವುಗಳಿಗೆ ಏನೇನು ಔಷಧಿಗಳನ್ನು ಹಾಕುವುದು, ಅವು ಬೆಳೆಯುವ ರೀತಿ ಒಂದು ಎಲ್ಲ ಥರದ ಇನ್ನಿತರ ಪದ್ಧತಿಗಳನ್ನು, ಅವು ನಂತರ ಬೆಳೆದು ಯಾವ ರೀತಿ ಮುಂದೆ ಮಾರ್ಕೆಟಿಗೆ ಮಾಡಬೇಕು, ಅವಕ್ಕನ್ನ ಇಲ್ಲೇ ಮಾರ್ತಾರೋ ಅಥವಾ ಏನಾದರೂ ಒಂದು ಮಾರ್ಕೆಟ್ ಮಾಡಿರಿ ಅಂತೇಳಿ ಕಂಪ್ನಿಯವ್ರು ಏನಾದರೂ ಒಂದು ಅವರಿಗೆ ಪ್ಲ್ಯಾನ್ ಹೇಳ್ಯಾರೋ ನೋಡೋಣ. ಅದ್ರ ಬಗ್ಗೆ ಮಾಹಿತಿ ಹೇಳ್ತಾರೆ, ಬರ್ರಿ ಕೇಳೋಣ. ಇಬ್ಬಿಬ್ಬರೊಳಗೂ ಸಾಧಾರಣ ಕೆಲಸ ಇದ್ರೆ ಇಬ್ಬಿಬ್ಬರ ಮಾಡ್ಬೋದು ರೀ.
ಸಾಧಾರಣ ಕೆಲಸ ಇದ್ರೆ ಇಬ್ಬಿಬ್ರು ಮಾಡ್ಕೋತೀವಿ ಸರ್. ಈಗ ಕೆಲಸ ಭಾಳ ಬಂತಂದ್ರೆ ಸರ್ ಒಂದು 4 ಜನ ಅಥವಾ 5 ಜನ ಮಾಡ್ತೀವಿ.
ಮಾಡ್ಬೋದು ರೀ. ಈಗ ಸದ್ಯಕ್ಕೇನೋ ಅಂಥ ಕೆಲಸ ಇಲ್ಲ ರೀ.
ಈಗೇನು ಕೆಲಸ ಇಲ್ಲ ಸರ್.
ಹ್ಞೂ,
ಈಗ ಎಲ್ಲ ಮುಗ್ದದ ಸರ್. ಈಗ ಹಾರ್ವೆಸ್ಟಿಂಗ್ ಇನ್ನೊಂದು 3 ದಿನದಾಗ ಹಾರ್ವೆಸ್ಟಿಂಗ್ ಆಗತ್ತೆ ಸರ್.
ಹೌದ್ರಿ. ಹ್ಞೂ, ಹಾರ್ವೆಸ್ಟ್ ರೀ ಅಂದ್ರೆ ಅವಕ್ಕನ್ನೆಲ್ಲ.
ಹರಿದು ಸರ್. ಹಾರ್ವೆಸ್ಟಿಂಗ್ ಅಂದ್ರೆ ಕಾಯಿ ಹರಿದು ಸರ್.
ಹೌದ್ರಿ.
ಕಂಪ್ನಿಯವರು ಹಾರ್ವೆಸ್ಟಿಂಗ್ ಅಂತಾರೆ ಸರ್. ನಾವು ಹರಿದಂತೇವೆ, ಅವ್ರು
ಇದ್ರಾಗ ಕೆಲಸ ಏನೇನು ಮಾಡೋದ್ರಿ ನೀವು ಮಾತಾಡ್ರಿ. ಏನೇನು ಕೆಲಸ ಮಾಡೋದು ಇದ್ರಾಗ ರೀ? ಹೆಂಗೆ ಮಾಡ್ತೀರಿ ಇಲ್ಲಿ? ಇಂಥವು ತೆಗಿತೀರೇನು?
ಇದ್ರೊಳಗ ಮಗ್ಲ ಚಿಗುರ್ ಬಂದಿರ್ತೈತ್ರಿ ಸರ.
ಹಾಂ ರೀ.
ಅದನ್ನ ಚಿಗುರ್ ತಕ್ಕೊಳ್ಳೋದ್ರಿ ಇವನ್ನ.
ಹಾಂ ಹಾಂ ರೀ. ಅವು ತೆಗಿಲಿಲ್ಲ ಅಂದ್ರೆ ರೀ?
ಇವು ತೆಗಿಲಿಲ್ಲ ಅಂದ್ರ ಬಳ್ಳಿ ಭಾಳ ದೊಡ್ಡ ಬಂದ್ಬಿಡ್ತಾವ್ರಿ. ಇದ್ರ ಜೋಡಿ ಶಕ್ತಿ ಎಲ್ಲ ಕಾಯಿಗೆ ಹೋಗಲ್ರಿ ಅವು.
ಹ್ಞೂ ರೀ. ಬರೀ ಎಕ್ಸ್ಟ್ರಾ ವೇಸ್ಟ್ ಆಗ್ತತೆ ಅಂತೇಳಿ ಇವು ತೆಗಿಯಂದಾರನ್ರಿ.
ಹಾಂ, ಎಕ್ಸ್ಟ್ರಾ ಬಂದ್ಬಿಡ್ತಾವ. ಹ್ಞೂ ರೀ, ಹ್ಞೂ.
ಹ್ಞೂ ರೀ. ಈ ಥರ ನಿತ್ಯವಾಗಿ ದಿನಾಲೂ ಇಷ್ಟು ಕೆಲಸ ಮಾಡಬೇಕು ಹಂಗಾರೆ ಇದ್ರೊಳಗೆ ಬೇಕಾ
ಬೇಕಾ ಸರ್. ಇದ್ರಾಗ
ಬೇಕೇ ಬೇಕು.
ಬೇಕ್ರಲ್ಲ.
ಹ್ಞೂ.
ಈ ಒಂದು ಕಾಯಿ ಮಾರ್ತೀರೋ ಅಥವಾ ಏನು ಮಾಡ್ತೀರಿ ನೀವು ಮುಂದೆ ರೀ?
ಇದನ್ನು ಮಾರಂಗಿಲ್ಲ ಸರ್, ನಾವು ಬೀಜ ಕಳಿಸ್ತೇವೆ ಸರ್.
ಹ್ಞೂ ರೀ, ಬೀಜ ಕಳಿಸ್ತೀರಿ.
ಬೀಜನ ಕಳಿಸ್ತೇವೆ ಸರ್.
ಹ್ಞೂ ಹ್ಞೂ ಹ್ಞೂ.
ಇದು ಸಿಜೆಂಟ್ ಆದವ್ರಿಗೆ.
ಅದು ಕಾಯಿ ಹೂ ಬಿಟ್ಟ ನಂತರ ಹಂಗೆ ಪ್ಯಾಕ್ ಮಾಡಿರ್ತೀರಲ್ಲ, ಆ ಕಾಯಿ ಬೆಳಿತೈತೆ ಅಂದ್ರಿ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಅದ್ರಾಗೂ ಎರಡು ಥರ ಬೆಳಿತಾವ ಅಥವಾ ಒಂದೇ ಥರ ಬೆಳೆದಿರ್ತದ ರೀ?
ಇಲ್ಲ, ಒಂದೇ ಥರ ಬೆಳೆಯುತ್ತೆ ಸರ್, ಒಂದೇ ಥರ ಬೆಳೆಸ್ತಾರೆ.
ಒಂದೇ ಥರ ಬೆಳಿತೈತಿ. ಎರಡು ಕಾಯಿ ಅಷ್ಟೇ ಬೆಳೆಸ್ತೀರಿ ಒಂದು ಬಳ್ಳಿಗೆ?
ಒಂದು ಬಳ್ಳಿ 2 ಕಾಯಿ ಅಷ್ಟೆ.
ಎರಡು ಕಾಯಿ ಬೆಳೆಸ್ತೀರಿ.
ಅಂದ್ರೆ ನಾವು ಪ್ಯಾಕೆಟ್ ಮೊದಲು ಕ್ರಾಸ್ ಮಾಡುವಾಗ ಹಾಕೋದು 3 ಪ್ಯಾಕೆಟ್ 4 ಪ್ಯಾಕೆಟ್ ಹಾಕಿರ್ತೇವೆ ಸರ್.
ಅಂದ್ರೆ ಎಕ್ಸ್ಟರ್ನಲ್ ಆಗಿ ಒಂದೇನೋ ಕಾಯಿ ಲುಕ್ಷಣ ಆದರೂ ಇನ್ನೊಂದರ
ಒಂದು ಬಳ್ಳಿಗೆ ಎಕ್ಸ್ಟ್ರಾ ಹಾಕಿರ್ತೇವೆ. ಹಾಂ, ಒಂದು ಆಲಿಗೆ ಸೆಟ್ ಆಲಿಕ್ಕೂ ಒಂದು ಸೆಟ್ ಆಗತ್ತಂತ 3 4 ಮಾಡಿರ್ತೇವೆ ಸರ್.
ಅದಕ್ಕಾಗಿ 3ರಿಂದ 4 ಮಾಡಿರ್ತೀರಿ.
3ರಿಂದ 4 ಮಾಡಿರ್ತೇವೆ ರೀ.
4 ಬರ್ದಿರ್ತಾನೋ ಒಮ್ಮೊಮ್ಮೆ ರೀ?
4 ಸೆಟ್ ಆಗಿರ್ತಾವೆ ಸರ್ ಅವು.
ಹ್ಞೂ ರೀ.
ಆದ್ರೂ ಅವು ಇಷ್ಟು ಇಟ್ಟು ತಟ್ ತಟ್ಟಗೆ ಹಾಕಾವ ಸರ್ ಅವು.
ಹಾಂ,
ಒಂದೇನು ಫಸ್ಟಿಗೆ ನಾವು ಪೌಡ್ರ್ ಕೊಟ್ಟಿರ್ತೇವೆ ಸರ್, ಅದು ಒಂದು ದೊಡ್ಡದಾಗಿರ್ತದೆ. ಅವು ಮಗ್ಗಲು ಸಣ್ಣಗಾಗಿರ್ತಾವೆ.
ದೊಡ್ಡದಾಗಿರ್ತೈತೆ ರೀ. 4 ಬಿಟ್ಟರು ವೇಸ್ಟ್ ಬಿಡ್ರಿ ಹಂಗಾರ, ಏನೂ ಪ್ರಯೋಜನ ಇಲ್ಲ.
ವೇಸ್ಟ್ ಸರ್ ಅವು, ಏನಾಗಲ್ಲ ಸರ್ ಅವು. ಅವು ಪ್ರಯೋಜನ ಇಲ್ಲ ಸರ್. ಅವು ಒಣಗಿ ಉದುರಿ ಹೋಗ್ಬಿಡ್ತಾವೆ ಸರ್ ಅವು.
ಹೌದ್ರಾ? ತಾವಾಗಲೇ ಉದುರಿ ಬಿಡ್ತಾವ್ರಿ.
ತಾವಾಗಲೇ ಒಣಗಿ ಉದುರಿ ಬಿಡ್ತಾವೆ ಸರ್ ಅವು.
ಹಾಂ ಹಾಂ ಹ್ಞೂ ರೀ. ಅಂಥವು ನೀವಾಗಲೇನ ತೆಗಿಯಂಗಿಲ್ಲ ಹಂಗಾರೆ?
ಅಂತಾಗ ನಾವಾಗಲೇ ಅಂತ ತೆಗಿತೇವೆ ಸರ್, ನಾವು ಹರಿಬೇಕು ಸರ್ ಅವನ್ನ.
ಅದ ಸಣ್ಣ ಕೆಟ್ಟ ಅವು ಸಣ್ಣವಾಗ್ಲೇನೆ ಬೆಳಿತಾವೆ.
ಹಾಂ, ತೀರಾ ಕೆಟ್ಟ ಇದಾಕ ಹುಳ ಪಳ ಆಗತ್ತಂತೇಳಿ ಸರ್ ನಾವು ಸಣ್ಣ ಇರಕ್ಕೆಲ್ಲ ತೆಗೆದು ಬಿಡ್ತೇವೆ.
ಹ್ಞೂ ಹ್ಞೂ ರೀ.
ನಾವು ದೊಡ್ಡ ಕಾಯಿ ಆಗಿದ್ದು ಬಿಟ್ಟು.
ಹ್ಞೂ. ಈ ಕಾಯಿಗಳನ್ನು ಮಾರ್ತೀರಿ ಏನಂದ್ರಿ ನೀವು ರೀ? ಈ ಕಾಯಿಗಳನ್ನು ಓದ್ ಕೊಡ್ತೀರೇನು ಮಾರ್ಕೆಟಿಗೆ? ಏನು ಮಾರ್ತೀರೋ ಏನು ಮಾಡ್ತೀರಿ ಕೊರ ಇದ್ರೊಳಗೆ ರೀ?
ಇಲ್ಲ ಸರ್, ನಾವು ಬೀಜ ತೆಗಿತೇವೆ ಸರ್ ಇದ್ರಾಗ.
ಇವು ಬೆಳೆದ ನಂತರ.
ಇದ್ರೊಳಗೆ ಇದನ್ನ ಬೆಳೆದ ನಂತರ ಹಿಂಗೆ ಇದನ್ನ ಈ ಕಲರ್ ಬಂತಂದ್ರೆ ಸರ್ ಹರಿತೇವ್ರಿ ಇದನ್ನ.
ಹ್ಞೂ ರೀ.
ಹರಿದ ಕೇಸಿ ಇದು ಸರ ಈಗ ನಾವು ಬಗೆ ಹೆಚ್ಚಿಂದ ಒಂದು 30 ದಿನಕ್ಕೆ ನಮ್ಮ ಕ್ರಾಸಿಂಗ್ ಚಲೋ ಆಗತ್ತೆ ಸರ್.
ಎಷ್ಟು ದಿವ್ಸಕ್ಕೆ ಬರ್ತೈತೆ ರೀ ಇದು ಕಾಯಿ? ಹಾಂ ರೀ.
30 ದಿನದ ಮೇಲೆ ಹೊಳ್ಳಿ ಒಂದು 15 ದಿನ ಕ್ರಾಸಿಂಗ್ ಹೋಗತ್ತೆ ಸರ್.
ಹಾಂ ರೀ.
1.5 ತಿಂಗಳು ಹೋಗುತ್ತೆ ಸರ್.
1.5 ತಿಂಗಳು.
ಹೊಳ್ಳಿ 1.5 ತಿಂಗಳ ಮೇಲೆ ಹೊಳ್ಳಿ 3 ತಿಂಗಳು ಬೆಳೆ ಸರ್ ಇದು.
ಹ್ಞೂ ರೀ.
ಹೊಳ್ಳಿ 1.5 ತಿಂಗಳು ನಾವು ಇದನ್ನ ಕಾಯಿ ಬರ್ಬೇಕಾದ್ರೆ 1.5 ತಿಂಗಳು ಸರ್.
1.5 ತಿಂಗಳು ಹಿಡಿದಿರ್ತೈತೆ ರೀ.
1.5 ತಿಂಗಳು ಸರ್.
ಅದು ಕಾಯಿ ಹಿಡ್ಯಾಕೆ ಮಾತ್ರ 1.5 ತಿಂಗಳು ನಂತರ ಕಾಯಿ ಹಿಡ್ದ ಬಿಟ್ಟಿರ್ತೈತೆ ರೀ.
ಕಾಯಿಗೆ 1.5 ತಿಂಗಳು ಕಾಯಿ ಕರೆಕ್ಟ್ ಆಗಿರ್ತೈತೆ ಸರ್.
ಹ್ಞೂ ಹ್ಞೂ ರೀ.
1.5 ತಿಂಗಳು ಕಾಯಿ ಒಳಗಿನ ಬೀಜ ಅಷ್ಟೇ ತೆಗೆದು ಅವ್ರಿಗೆ ನಾವು ಹೊಳ್ಳಿ ಇದನ್ನ ಮಾಡ್ತೀವಿ, ಬೀಜ ಕೊಡ್ತೀವಿ.
ಅವಕ್ಕರ್ನ ಬೀಜ ಅಷ್ಟ ತಕ್ಕೋತೀರಿ? ಹ್ಞೂ, ಬೀಜ ಕೊಡ್ತೀರಿ. ಆ ಬೀಜ ತೆಗೆದು ಹೊಳ್ಳಿ ಎಷ್ಟು ದಿವ್ಸ ಇಡೋದು ಅಥವಾ ಏನು
ಬೀಜ ಇವತ್ತು ತೆಗೆದೇವು ಅಂದ್ರೆ ನಾಳೆಗೆ ಹೋದ ಅವ್ರು PHಗೆ ಹೋಗಿ ತೊಳಸ್ತಿರ್ತಾರೆ ಸರ್ ಅವರು.
ಅವಕ್ಕೂರ್ನ ಏನರ ಹೌದ್ರನ? ಇಲ್ಲಿ ಏನು ನೀವೇನು ತೊಳೆಯಂಗಿಲ್ಲ, ಏನು ಮಾಡಂಗಿಲ್ಲ?
ತೊಳಸಿ ನಾವು ಏನು ತೊಳೆಯಂಗಿಲ್ಲ ಸರ್.
ಅವಕ್ಕೂರ್ನ ಒಣಗಿಸೋದು, ಆರಿಸೋದು
ಒಣಗಿಸೋದು ಆರಿಸೋದು ಎಲ್ಲ ಅವ್ರಿಗೆ ಬರುತ್ತೆ ಸರ್.
ನೀವೇನೂ ಮಾಡೋದಿಲ್ಲ. ಅವು ಬೀಜ ತೆಗೆದಗಳನ್ನ ಡೈರೆಕ್ಟ್.
ನಾವು ಏನು ಮಾಡಲ್ಲ. ಬೀಜ ತೆಗೆದ್ಗಳನ್ನ ಡೈರೆಕ್ಟ್ ನಾವು ಹೊಣ್ಣ ಕಟ್ಟಿ ಅಂತೇಳಿ PH ಅಂತ ಐತೆ ಸರ್ ಅದು.
ಹಾಂ, ಇದಕ್ಕೆ ನೀವು ಬೀಜ ಕೊಡ್ತಿರಲ್ಲ, ಇದಕ್ಕೆ ರೇಟ್ ಇಂತಿಷ್ಟು ಇವತ್ತು ಮಾರ್ಕೆಟಿಂಗ್ ರೇಟ್ ಅಥವಾ ಏನು ಯಾವ ಒಂದು ಆಧಾರ ಮ್ಯಾಗ ಹಿಡಿತಾರೆ ಅವ್ರು ನಿಮ್ಗೆ ರೇಟ್?
ಹಾಂ ಸರ್. ಇಲ್ಲ ಸರ್, ಅವರು ಕಂಪ್ನಿ ಥ್ರೂ ಇಷ್ಟ ಅಂತ ರೇಟ್ ಇರುತ್ತೆ ಸರ್. ಅದಕ್ಕೆ ಮೇಲೆ
ನೀವು ದಿನದಿಂದ ದಿನಕ್ಕೆ ರೇಟ್ ಅದ ದಿನದಿಂದ ದಿನಕ್ಕೆ ರೇಟ್ ಇವತ್ತು ಕಡಿಮೆ ಆಯ್ತು ಹೆಚ್ಚು.
KG ಮೇಲೆ ಇರುತ್ತೆ ಸರ್ ಅದು ರೇಟ್. ಇವತ್ತಿನ ರೇಟ್ ಕಡಿಮೆ ಹೆಚ್ಚು ಅಂತ ಏನು ಇರಂಗಿಲ್ಲ ಸರ್.
ಹ್ಞೂ, ಅವ್ರು ರೇಟ್ ಯಾವಾಗ ಇದು ಮಾಡ್ತಾರೆ ಮತ್ತೆ?
ನಮಗೆ ಅಗಿ ಕೊಟ್ಟಿಂದ 15 ದಿನ ಅಥವಾ 20 ದಿನದಾಗ ನಮಗೆ ಅಗ್ರಿಮೆಂಟ್ ಸಹಿ ಮಾಡ್ಸ್ಕೊಂಡು ಹೋಗ್ತಾರೆ ಸರ್ ಅವ್ರು.
ಅಂದ್ರೆ ನೀವು ಮುಂದೆ ರೇಟ್ ಏನು ಹೆಚ್ಚು ಕಡಿಮೆ ಮಾಡಂಗಿಲ್ಲ, ಇದೇ ರೇಟಿಗೆನ ಕೊಡು.
ಈಗ ಏನು ಕೊಟ್ಟಿರ್ತಾರೆ ಅದೇ ರೇಟ್ ಹಾಕಿ ಕೊಡ್ತಾರೆ ಸರ್ ಅವ್ರು.
ಹಾಂ ಹ್ಞೂ ರೀ. ಅಂದ್ರೆ ನಿಮ್ಗೆ ಯಾವಾಗ ಬೀಜ ಕೊಟ್ಟು ಅಗಿ ಸ್ಟಾರ್ಟ್ ಇಲ್ಲಿ ಬೆಳಿತೈತಿ.
ಇಲ್ಲಿ ಅಗಿ ಬೆಳ್ಯಾಕತ್ತಾರ ಅಲ್ಲಿ ನಮ್ಗೆ ಅಗ್ರಿಮೆಂಟ್ ಮಾಡ್ಸಿರ್ತಾರೆ ಸರ್ ಅವ್ರು, ಹೇಳಿರ್ತಾರೆ ಸರ್.
ಹ್ಞೂ ರೀ, ಇಂತಿಷ್ಟು ನಿಮ್ಮ ಬೀಜಗಳನ್ನು.
ಈ ಬೆಳೆದ ಇಷ್ಟ ರೊಕ್ಕ ಐತಿ ಇದಕ್ಕೆ ಅಂತೇಳಿ ಹೇಳಿರ್ತಾರೆ ಸರ್ ಅವ್ರು.
ಹಾಂ ಹಾಂ, ಅಂದ್ರೆ ಮುಂದೆ ಬೀಜ ಕೊಡುವಾಗ ಡಿಸೈಡ್ ಮಾಡಂಗಿಲ್ಲ ಅವ್ರು, ಕೊಟ್ಟಗಳನ್ನ
ಇಲ್ಲ ಇಲ್ಲ ಸರ್, ಅಗಿ ಕೊಟ್ಟಗಳನ್ನ ಡಿಸೈಡ್ ಆಗಿರ್ತದೆ ಸರ್. ಇದು ಈ ಅಗಿದು ಸರ್, ಈ ಬೆಳೆದು ಈ ಕ್ರಾಪ್ ಏನೈತೆ ಸರ್, ಇದು ಕರಬೂಜ ಅಂತೇಳಿ ಇದನ್ನ ಹಿಂದೂ ಒಂದು ವರ್ಷ ಮಾಡಿದ್ದೇವೆ ಸರ್.
ಈ ಇಂತಿಷ್ಟು ರೇಟಿಗೆ ಈ ತೊಗೋತೇವೆ ಅಂತೇಳಿ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅದನ್ನು ನಮ್ಗೆ 15 ಮೇಲೆ ನಾ ಅಗಿ ಹಚ್ಚಿದ 15 ದಿನದ ಮೇಲೆ ರೇಟ್ ಬರ್ಕೊಂಡು ಹೋಗಿದ್ರು.
ಹ್ಞೂ ರೀ.
ಇದನ್ನು 15 ದಿನದ ಮೇಲೆ ನಾ ರೇಟ್ ನಮ್ಗೆ ಅಗ್ರಿಮೆಂಟ್ ಮಾಡ್ಸ್ಕೊಂಡು ಹೋಗಿದ್ರು.
ಹ್ಞೂ ಹ್ಞೂ. ಇದ್ರಾಗ ಹೆಚ್ಚಿನ ಒಂದು ಇಳುವರಿ ಲಾಭ ನಿಮಗೆ ಅನ್ಸೈತ್ರೆ?
ಇಳುವರಿ ಲಾಭ ಅನ್ನೋಕೇನು ಸರ್, ಇದನ್ನ ನಾವು ಮಾಡ್ಬೇಕಾಗಿರೋ ಫಸ್ಟಿಗೆ ಒಂದು ಬಳ್ಳಿಗೆ ಒಂದು ಕಾಯಿ ಮಾಡ್ಬೇಕ್ರಿ. ಒಂದು ಬಳ್ಳಿಗೆ ಒಂದು ಕಾಯಿ ಮಾಡಿದ್ರೆ ಕಾಯಿ ದೊಡ್ಡದಾಗತ್ತೆ, ಬೀಜ ಒಳಗೆ ಭಾಳ ಆಗತ್ತೆ ರೀ.
ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ. ಇದನ್ನು ಒಂದೇ ಕಾಯಿ ಬಿಡೋದು ಬೆಸ್ಟ್ ಅಂದ್ರಲ್ಲ ಇದನ್ನು?
ಒಂದೇ ಕಾಯಿ ಬಿಡೋದು ಬೆಸ್ಟ್ ಸರ್ ಇದು.
ಹ್ಞೂ
ಯಾಕಂದ್ರೆ ಒಂದು ಬಳ್ಳಿಗೆ ಒಂದು ಕಾಯಿ ಅಂತ ಹೇಳಿರ್ತಾರೆ ಸರ್ ಅವರು, ಕಂಪ್ನಿಯವರು.
ಹ್ಞೂ ಹ್ಞೂ ರೀ. ಹ್ಞೂ
ಈಗ ಈ ಬಳ್ಳ್ಯಾಗ ಒಂದು ಇಲ್ಲ ಕಾಯಿ ಸರ್, ಒಂದು ಇದು ಈ ಬಳ್ಳ್ಯಾಗ ಒಂದು ಇಲ್ಲಲ್ಲ, ಈ ಬಳ್ಳ್ಯಾಗ ಎರಡು ಬಿಟ್ಕೋಬೋದು ನಾವು, ಅದೇ ಅಭ್ಯಂತರ ಇಲ್ಲ.
ಹ್ಞೂ. ಬಿಟ್ಕೋಬೋದು. ಹ್ಞೂ, ಆ ಬಳ್ಳಿ ಪ್ಲಸ್ ಈ ಬಳ್ಳಿ ಒಂದೇ ಬಡ್ಡಿಲಿಂದ ಹೋಗ್ಯಾವು.
ಹಾಂ ರೀ. ಈ ಬಳ್ಳಿ ಒಂದ ಬಡ್ಡಿಲಿಂದ ಎರಡು ಬಳ್ಳಿ ಸರ್, ಅದು ಒಂದ ಬಳ್ಳಿಲಿಂದ ಎರಡು ಬಳ್ಳಿ ಸರ್ ಇವು.
ಹ್ಞೂ ಹ್ಞೂ, ಓಕೆ.
ಇದ್ರಾಗ ಎರಡು ಬಿಟ್ಟೇವು ಸರ್, ಇದ್ರಾಗ ಇಲ್ಲ.
ಹ್ಞೂ ರೀ. ಹ್ಞೂ,
ಈಗ ಇಲ್ಲಾರ್ದ್ರಾಗ ಒಂದು ಇದ್ರಾಗ ಒಂದು ಇದ್ರಾಗ ಒಂದು ಬಿಡ್ಬೋದು ಸರ್ ನಾವು.
ಬಿಡ್ಬೋದು ರೀ.
ಈಗ ಇದು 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 ಇದ್ರಾಗ ಇಲ್ಲಾರ್ಕ ಇದಕ್ಕೆ ಒಂದು ಬಿಟ್ಟು ಎರಡು ಬಿಟ್ಟೇವು ಸರ್, ಎರಡು ಬಿಟ್ಟೇವು ಸರ್.
ಹ್ಞೂ, ಎರಡು ಬಿಟ್ರಿ. ಹ್ಞೂ ಹ್ಞೂ. ಅಂದ್ರೆ ಎರಡು ಇದು ಬರ್ತಾವೆ.
ಎರಡು ಇದು ಚಲೋ ಬಂದ.
ಇವೆರಡು ಪ್ಲಸ್ ಇದ್ರಾಗ ಇನ್ನೊಂದು ನಾಲ್ಕು ಬಿಟ್ರೆ ದೊಡ್ಡವಾಗಿ ಬೀಜ ಕಾಯಕ್ಕೆ
ಇದ್ರಾಗ 4 ಪ್ಲಸ್ ದೊಡ್ಡವಾಗಿ ಬಿಟ್ರೆ ಸರ್ ನಾಳೆ ಸಮಸ್ಯೆ ಆಕ್ಕವ್ರಿ ಅವು.
ಏನು ಸಮಸ್ಯೆ ಆಗತ್ತೆ ರೀ?
ಅದು ಸಣ್ಣ ಆಗತ್ತೆ ರೀ ಬೀಜ, ಬೀಜ ಸಣ್ಣ ಆಗತ್ತೆ ಸರ್.
ಹಾಂ ಹಾಂ, ಹೌದ್ರನ?
ಬೆಳೆ ಕಾಯಿ ದೊಡ್ಡದಾಗ ಅಲ್ಲ ಸರ್, ಸಣ್ಣವಾಗಿ ಕೇಸಿ ಅಲ್ಲೇ ಬೀಜ ಇದಾಕ ಅರ್ಧ ಹಣ್ಣು ಅರ್ಧ ಕಾಯಿ ಬೀಜ ಜೊಟ್ಟಾಗತ್ತೆ, ಅರ್ಧ ಗಟ್ಟಿ ಆಗತ್ತೆ ರೀ.
ಇದು ಬರೋದಿಲ್ಲ ವೇಟ್. ಹ್ಞೂ ಹ್ಞೂ, ಹೌದ್ರನ? ಅದಕ್ಕೆ ಎರಡು. ಹಾಂ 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 ಹಾಂ,
2-3 ಬಿಟ್ರೆ. ಈಗ ಅಷ್ಟು ಬಿಟ್ಟರೆ ಒಂದೊಂದು ಬಿಟ್ಟೇವು ಅಂದ್ರೆ ನಾವು ಬೀಜ ಗಟ್ಟಿ ಆಗತ್ತೆ ರೀ ಒಟ್ಟು.
ಗಟ್ಟಿ ಆಗ್ಬಿಡ್ತದೆ.
ಹಾಂ ಸರ್.
ಹ್ಞೂ, ಎಲ್ಲದು ಬೆಳವಣಿಗೆ ಆಗುವಂಥ ಶಕ್ತಿ.
ಎಲ್ಲ ಬೆಳವಣಿಗೆ.
ಬರ್ರಿ.
ಹಾಂ
ಇದನ್ನು ರೀ ಮತ್ತು ಮಾರ್ಕೆಟಿಂಗಿಗೆ ಇವು ತೆಗೆದು ಬೀಜ ಕೊಡೋ ಬದ್ಲು ಈಗ ಹೆಂಗೂ ಮಾರ್ಕೆಟ್ನೊಳಗೆ ತಿನ್ನಾಕ ಇವು ಪುಟ್ಟಿಕಾಯಿ, ಕಲ್ಲಂಗಡಿ ಕಾಯಿ ಈ ಥರ ಬೆಳೆದು ಮಾರ್ತಿರ್ತಾರಲ್ಲ ಮಾರ್ಕೆಟ್ನ್ಯಾಗ, ನೀವು ಮಾರ್ಬೋದಲ್ಲ, ಮತ್ತೆ ಯಾಕೆ ಮಾರಂಗಿಲ್ಲ?
ಹಾಂ ರೀ. ಹೌದು ಸರ್. ಮಾರಿದ್ರೆ ಇದು ಅದರಷ್ಟು ಈ ಬೀಜ ತೆಗೆದು ಕೊಟ್ಟಷ್ಟು ಲಾಭ ನಮಗೆ ಸಿಗಲ್ಲ ಸರ್ ಅದ್ರಾಗ.
ಹೌದ್ರೇನು?
ಹಾಂ ಸರ್.
ಹಾಂ ಹಾಂ.
ಅಲ್ಲಿ ಬೀಜ ಕೊಡೋದ್ರಿಂದ ಲಾಭ ಐತೆ ಸರ್.
ಇದ್ರಾಗ ಬೀಜ ಕೊಡೋದ್ಲಿಂತ್ರ ಲಾಭ ಐತೆ ನಂಗೆ.
ನಮ್ಮ ಬೀಜದ ಮೇಲೆ ರೇಟ್ ಹಾಕಿ ಕೊಡ್ತಾರೆ ಸರ್ ಅವರು.
ಹೌದ್ರಿ. ಹ್ಞೂ, ಮತ್ತು ಅವರು ಹಾಂ, ಇದನ್ನು ಹೊರಗೆ ಮಾರ್ಕೆಟ್ನ್ಯಾಗ ಮಾರಿದ್ರೆ ಮತ್ತು ಲಾಭ?
ಮಾರ್ಕೆಟ್ನ್ಯಾಗ ಮಾರಿದ್ರೆ ಲಾಭ ಐತೆ ಸರ್, ಇಲ್ಲ ಅಂತಿಲ್ಲ. ಆದ್ರೆ ಇದ್ರಷ್ಟು ಲಾಭ ಅದ್ರ ಸಿಗಲ್ಲ ಸರ್ ನಮ್ಗೆ.
ಹ್ಞೂ ರೀ. ಹೌದ್ರಾ? ಹ್ಞೂ ಹ್ಞೂ.
ಹಾಂ, ಇದು ಬೀಜದ ಮೇಲೆ ರೇಟ್ ಇರುತ್ತೆ ಸರ್ ಅದು.
ಹೌದ್ರಾ? ಆ ಮಾರ್ಕೆಟ್ನ್ಯಾಗ ಮಾರ್ತಿರಲ್ಲ, ತೊಗೋತಾರಲ್ಲ, ಆ ಕಾಯಿ ಮತ್ತು ಈ ಕಾಯಿಗೆ ಏನರ ವ್ಯತ್ಯಾಸ ಐತ್ರೇನು?
ಹಾಂ ಸರ್. ಏನು ವ್ಯತ್ಯಾಸ ಇಲ್ಲ ಸರ್, ಅದು ಬೇರೆ, ಅದು ಹೊರಗೆ ಬೆಳೀತೈತೆ ಸರ್ ಮಾಮೂಲಿಯಾಗಿ.
ಹ್ಞೂ ರೀ. ಹ್ಞೂ ರೀ.
ಇದನ್ನು ಸ್ವಲ್ಪ ಇದ್ರಾಗ ಬೆಳೆಸಿರ್ತೇವೆ ರೀ.
ಓಹೋ, ಅದು ನಿಂಗೆ ಹೊರಗೆ ಕುಲ್ಲಾ ಜಮೀನ್ದೊಳಗೆ ಬೆಳೆದಿರ್ತಾರೆ.
ಹೊರಗೆ ಕುಲ್ಲ ಬೆಳೆದಿರ್ತದೆ, ಅದೊಂದು ಸ್ವಲ್ಪ ಜೇನುಹುಳ ಅದು ಇದು ಅಟ್ಯಾಕ್ ಆಗಿರ್ತದೆ ಸರ್ ಅದಕ್ಕೆ.
ಹ್ಞೂ ಹ್ಞೂ ರೀ.
ಇದು ಏನಿಲ್ಲ ರೀ, ಎಲ್ಲ ಜೇನುಹುಳ ಅವು ಒಳಗೆ ಬರಬಾರ್ದು ಅಂತೇಳಿ ನಾವು ಜಳಿಗೆ ಆಗಿರ್ತೇವೆ ಮೇಲೆ ಮೇಲೆ ಸರ್.
ಹ್ಞೂ. ಆ ಬೀಜ ಅಷ್ಟೇ ತೊಗೋತಾರಲ್ಲ ಇವರು, ಬೀಜನ ಹೊಳ್ಳಿ ಇದೇ ಥರ ರೈತರಿಗೆ ಮಾರಾಕ ಮಾಡ್ತಾರೋ ಅಥವಾ ಏನಾದರೂ ಕೆಲವು ಔಷಧಿಗಳು, ಮೆಡಿಸಿನ್ ಅಂತ?
ಹಾಂ ಸರ್. ಅದು ಮುಂದೆ ಏನಾಗತ್ತೆ ಸರ್, ನಮಗೂ ಅಷ್ಟೊಂದು ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ. ಹಾಂ ಹಾಂ ಹಾಂ, ರೈಟ್.
ಈಗ ನಾವು ರೈತರು, ನಾವು ಅದ್ರಲ್ಲಿಂತ ನಮ್ಗೆ ಅಷ್ಟು ಲಾಭ ಮಾಹಿತಿ ಇಲ್ಲ ರೀ.
ಹೌದ್ರಾ? ಹ್ಞೂ. ಈಗ ಅಲ್ಲಿ ಹೊರಗೆ ಮಾರ್ಕೆಟ್ ಇದನ್ನು ಈ ಕಾಯಿ ತಿನ್ನಾಕ ಮತ್ತು ಅಲ್ಲಿ ಹೊರಗೆ ಮಾರೋ ತಿನ್ನಾಕ ಏನು ವ್ಯತ್ಯಾಸ ಇಲ್ಲ ಹಂಗಾರೆ, ಫರ್ಕ್ ಇಲ್ಲ.
ವ್ಯತ್ಯಾಸ ಏನಿಲ್ಲ ಸರ್, ಸೇಮ್ ಸೇಮ್ ಸರ್.
ಇದನ್ನು ತಿನ್ಬೋದು, ಅದನ್ನು ತಿನ್ಬೋದು, ಅದರಷ್ಟು ರುಚಿ
ಇದನ್ನು ತಿನ್ಬೋದು, ಅದನ್ನು ತಿನ್ಬೋದು ಸರ್. ಆದರೆ ಇದು ಸ್ವಲ್ಪ ನಮಗೆ ಬೀಜದ ಲಾಭ ಐತಲ್ಲ, ಇದನ್ನು ನಾವು ಹೊರಗೆ ತಿನ್ನಕ್ಕೆ ಕೊಡಂಗಿಲ್ಲ ಸರ್.
ಅದ ಹಿಂಗೆ ಲಾಭಕ್ಕಾಗಿ ಓಕೆ, ಬಟ್ ತಿನ್ನಾಕ ರುಚಿಗೆ ತಕ್ಕಂಥದ್ದು ಅದ್ರಾಗೂ ಏನು ಫರ್ಕಿಲ್ಲ, ಇದ್ರಾಗೂ ಏನು ಫರ್ಕಿಲ್ಲ.
ಲಾಭಕ್ಕಾಗಿ ಹೊರಗೆ ಕೊಡ. ಎರಡೂ ಸೇಮ್ ಸರ್. ಅದ್ರಾಗೂ ಏನು ಫರ್ಕಿಲ್ಲ, ಇದ್ರಾಗ ಏನು ಫರ್ಕಿಲ್ಲ ಸರ್.
ಹೌದ್ರೇನು?
ವ್ಯತ್ಯಾಸ ಏನಿಲ್ಲ ಸರ್.
ಹಾಂ ಹಾಂ ರೀ.
ಚಲೋ ಐತೆ ಸರ್.
ಇದನ್ನು ತಿನ್ಬೋದು ಬಿಡ್ರಿ ಹಂಗಾರೆ.
ಹಾಂ, ತಿನ್ಬೋದು ಸರ್.
ಬೀಜ ಮಾರಿದ ಮೇಲೆ ನೀವು ತಿನ್ನಾಕ ಮಾರ್ತೀರಿ ನೀವು ಕರ?
ಬೀಜ ತೊಕೊಂಡ್ಮೇಲೆ ತಗೊಂತ ಏನಿಲ್ಲ ರೀ ಸರ್.
ಈ ಬೀಜ ತೊಕೊಂಡ್ಮೇಲೆ ತಿನ್ನಾಕ ಹಿಂಗೇನು ಮಾರ್ತೀರೇನು?
ಹಂಗೆ ತಿನ್ನಕ್ಕೆ ಮಾರಕ್ಕೆ ಬರಂಗಿಲ್ಲ ಸರ್ ಅದು. ಅವತ್ತು ತೊಗೊಂಡಿಂದ ಸೊಟ್ಟಿ ಇರ್ತೈತೆ ಸರ್.
ಹಾಂ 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 ಹಾಂ.
ಸೊಟ್ಟಿಯಿಂದ ಮತ್ತೆ ಹೆಂಗೆ ಒಡೆದೇ ಬಿಟ್ಟಿರ್ತಾವೆ.
ಒಗದ ಅದನ್ನ ವೇಸ್ಟ್ ಒಗಿತೀರೇನು ಏನು ಪ್ರಾಣಿಗಳಿಗೆ, ಒಂದು ಎತ್ತು, ಆಕಳ?
ವೇಸ್ಟ್ ಪ್ರಾಣಿ ದನ ದನ ತಿಂತಾವ್ರಿ. ಈ ಕಡೆ ಆಡ ಕುರಿ ಇಂಥದ್ದು ತಿಂತಾವೆ ಸರ್.
ಹ್ಞೂ ರೀ. ಹಾಂ ಹ್ಞೂ ರೀ. ಹ್ಞೂ ಹ್ಞೂ. ಹೌದ್ರಾ? ಇದು ನೀವು ಬೆಳೆಯೋದು ಎಷ್ಟನೇ, ಎರಡನೇ ಸಲ ಅಂದಿರಲ್ಲ? ಹಾಂ ಪ್ರಸಪ್ಪರ, ಈಗ ಇದನ್ನು ನೀವು ಬೆಳೆದಿರಲ್ಲ, ಇದೇ ರೀತಿ ಇನ್ನೊಬ್ರು ಯಾರು ಬೆಳಿತೇವೆ ಅಂದ್ರೆ ಕೊಡ್ತಾರೋ ಅಥವಾ ಏನಾದರೂ ಕೆಲವೊಂದು ಅರ್ಜಿ ಹಾಕಿ ಅಥವಾ ಏನಾರ ಸರ್ಕಾರಲಿಂದ?
ಹೇಳಿ ಸರ್. ಹಾಂ ಸರ್. ಅರ್ಜಿ ಗಿರ್ಜಿ ಏನಿಲ್ಲ ಸರ್ ಅವ್ರದ್ದು.
ಹ್ಞೂ ರೀ.
ಇವತ್ತು ರೈತರು ನಾವು ಮತ್ತೊಬ್ರು ಮತ್ತೆ ಮಾಡ್ತೇವೆ ಅಂತ ಹೇಳಿ ಇದನ್ನು ಮಾಡಿದ್ರೆ ಮಾಡ್ಬೋದು ಸರ್, ಅದೇನು ಸಂಬಂಧ ಇಲ್ಲ, ಕೊಡ್ಬೋದು ಸರ್.
ಕೊಡ್ಬೋದು ರೀ, ಎಲ್ಲರೂ ಬೆಳಿಬೋದು.
ಎಲ್ಲರೂ ಮಾಮೂಲಿಯಾಗಿ ಎಲ್ಲರೂ ಬೆಳಿಬೋದು. ಆ ರೈತರು ಬೆಳೆಯೋ ಚಂದ ಇರ್ಬೇಕು, ಮಾಡೋ ಚಂದ ಇರ್ಬೇಕು ಸರ್, ಲಾಭ ಮಾಡ್ಕೋಬೇಕು.
ಬೆಳಿಬೋದು. ಹಾಂ ಹಾಂ ಹಾಂ. ಲಾಭ ಮಾಡ್ಕೊರಿ ಅಂತ ಅವ್ರ ಒಂದು ಉದ್ದೇಶ. ಹ್ಞೂ
ಈಗ ಎಲ್ಲಾರ ಹೋಗೋದು, ಎಲ್ಲಾರ ಬರೋದು, ಏನಾರ ಮಾಡೋದು, ಈಗ ಅವ್ರು ಬಂದ ಟೈಮ್ದಾಗ ಇರಲಿಲ್ಲ ಅಂದ್ರೆ ಬೈತಾರೆ ಸರ್ ಅವ್ರು.
ಹ್ಞೂ. ಇದನ್ನು ಇಷ್ಟು ಬೆಳೆ. ಹ್ಞೂ, ಚಲೋ.
ಅವ್ರು ಬಂದ ಟೈಮ್ದಾಗ ಹೊಲ್ದಾಗ ಇರ್ಬೇಕು ರೀ. ಹಾಂ, ಕರೆಕ್ಟಾಗಿ ಮಾಡ್ಬೇಕು ರೀ.
ಕರೆಕ್ಟಾಗಿರ್ಬೇಕಂತೀರಿ. ಹಾಂ ಹಾಂ. ಇದು ಒಂದೇ ಬೆಳೆನೋ ಅಥವಾ ಮತ್ತೆ ಇನ್ನೂ ಏನಾದರೂ ಬೆಳೆಗಳು ಅದಾವೆ ನಿಮ್ಮಲ್ಲಿ ಮತ್ತೆ ವಿಶೇಷವಾಗಿ ರೀ?
ಮತ್ತೇನು ಸರ್ ಬೆಳೆ ಅನ್ನೋಕಿನ ಇವರು ಇದನ್ನು ಕರ್ಬೂಜ ಒಂದು ಕೊಡ್ತಾರೆ ಸರ್, ಮತ್ತು ಕುಂಬಳ ಕೊಡ್ತಾರೆ ಸರ್.
ಹ್ಞೂ ರೀ. ಕುಂಬಳ ರೀ.
ಕುಂಬಳ ರೀ ಅವರಲ್ಲಿ ಆ ಕಂಪ್ನಿ ವತಿಯಿಂದ ಹೊಳ್ಳಿ ಮತ್ತು ಗೊಂಜಾಳ ಕೊಡ್ತಾರೆ ಸರ್.
ಅವರಲ್ಲಿ ಆ ಕಂಪ್ನಿಯಿಂದ ಅವರೊಂದು. ಹಾಂ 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 ರೀ. ಹಾಂ ಹ್ಞೂ ರೀ.
ಮಳೆಗಾಲ ಟೈಮ್ ಗೊಂಜಾಳ ಕೊಡ್ತಾರೆ, ಗಂಡ ಎಣ್ಣ ಗೊಂಜಾಳ ಅದು ಅದನ್ನು ಮಾಡ್ಬೋದು ರೀ.
ಗೊಂಜಾಳ ಐತಿ. ಹಾಂ ಹಾಂ ಹಾಂ. ಹೌದ್ರೇನು? ಹ್ಞೂ ಹ್ಞೂ ರೀ. ಅದ್ರಾಗ ಬೆಳೆಗಳೊಳಗೂ ಅದ್ರಾಗೂ ಫರಕ್ ಇದೆ.
ಅದು ಬರ್ತದೆ ಸರ್.
ಅದು ಸ್ಪೆಷಲ್ ಬೆಳೆನ ರೀ.
ಹಾಂ, ಅದು ಸ್ಪೆಷಲ್ ಬೆಳೆ ಸರ್, ಅದು ಚಲೋ ಬರುತ್ತೆ.
ಹಾಂ ಹ್ಞೂ ರೀ. ಹಾಂ ರೀ. ಇದು ಒಂದೇ ಥರ ಬೆಳೆ ಬೆಳೆದಿರೋ ಇನ್ನೂ ಮತ್ತೆ ಬೇರೆ ಯಾವ್ದಾರು ಬೆಳೆ ಇದೆ ಇದ್ರೊಳಗೆ ನಿಮ್ಮ ಜಮೀನದೊಳಗೆ ರೀ?
ನಮ್ಮ ಜಮೀನದೊಳಗೆ ಇನ್ನೂ ಇದು ಐತೆ ಸರ್, ಆಗ ಕುಂಬಳ ಐತೆ ಸರ್.
ಅದು ಇದೇ ಥರ ಸ್ಪೆಷಲ್ ಇದು ಇದ್ದದ್ದು ಐತ್ರೋ?
ಅದು ಕ್ರಾಸ್ ಮಾಡ್ಬೇಕು ಸರ್ ಅದನ್ನು.
ಅದ ಒಟ್ಟು ಸ್ಪೆಷಲ್.
ಹಾಂ ರೀ,
ಈಗ ಕಾಮನ್ನಾಗಿ ಮಾರ್ಕೆಟ್ನ್ಯಾಗ ಕುಂಬಳ ಬೆಳಿತಾರಲ್ಲ ಅಂಥದ್ದು ಐತ್ರೇನು?
ಅಂಥದ್ದಲ್ಲ ಸರ್ ಅದು, ಇದು ಬೇರೆ ಸರ್.
ಹ್ಞೂ, ಇದು ಒಂಥರ.
ಅದು ಮತ್ತು ಸಿಜೆಂಟದವ್ರೆ ಕೊಟ್ಟಾರ ಸರ್.
ಹೌದ್ರೇನು?
ಈಗ ಹೊಳ್ಳಿ ಅದನ್ನು ಅವ್ರಿಗೆ ಬೀಜ ಕೊಡ್ಬೇಕು ಸರ್ ನಾವು.
ಹ್ಞೂ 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 ಐತ್ರಿ ಇಲ್ಲಿ ಈ ಕುಂಬಳ ಬೆಳೆದಿರಿ ನೀವು?
ಅದನ್ನು ಬೆಳೆದೇವು ಸರ್, ಈಗ ಬೆಳೆದೇವು ಸರ್.
ಹೌದ್ರಾ? ಬರ್ರಿ, ಅದೊಂದು ಹೊಲ ನೋಡ್ಕೊಂಬರೋಣ.
ಬರ್ರಿಲ್ಲ ಸರ್, ಬರ್ರಿ ಸರ್.
ಬರ್ರಿ, ನೋಡ್ಕೊಂಬ ಬರ್ರಿ.
ಇದೇ ಥರ ಇನ್ನೊಂದು ವಿಶೇಷವಾದಂಥ ಬೆಳೆ ಕುಂಬಳ. ಆ ಒಂದು ಕುಂಬಳ ಬೆಳೆಯನ್ನು ಬೆಳೆದಾರ. ಆ ಒಂದು ಕುಂಬಳ ಬೆಳೆಯನ್ನು ವಿಡಿಯೋದೊಳಗೆ ನೋಡೋಣ. ಓಕೆ, ವಿಡಿಯೋ ಇಷ್ಟ ಐತೆ ಅಂದ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಇಲ್ಲ ಡಿಸ್ಲೈಕ್ ಮಾಡಿರಿ. ನೋಡುಗರೆಲ್ಲರಿಗೂ ಧನ್ಯವಾದಗಳು.